ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲ ಹನುಮ ಜಯಂತಿಯ ಶುಭಾಶಯಗಳು ಹಾಗೂ ಬೆಳಗಿನ ಶುಭೋದಯ. ನಿಮ್ಮ ಜೀವನದಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಎಲ್ಲವೂ ಒಳಿತೇ ಆಗಲಿ, ಶುಭವೇ ಆಗಲಿ ಅಂತ ಹೇಳಿ ಆ ಗುರುವಿನಲ್ಲಿ ನಾನು ಪ್ರಾರ್ಥಿಸುತ್ತಾ ಎಲ್ಲರಿಗೂ ವಂದನೆಗಳು. ಸ್ನೇಹಿತರೆ, ಈ ದಿನ ಹುಣ್ಣಿಮೆ ಇದೆ. ಈ ದಿನ ಹಾಗೆ ಹನುಮ ಜಯಂತಿಯು ಕೂಡ ಇದೆ ಸ್ನೇಹಿತರೆ. ದವನದ ಹುಣ್ಣಿಮೆ ಅಂತಾರೆ. ಹಾಗೆ ಈ ದಿನ ತುಂಬ ವಿಶೇಷವಾದ ಫಲಗಳನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಈ ವಿಶೇಷವಾದ ಈ ದಿನದಂದು ನೀವು ಚಂದ್ರನಿಗೆ 5 ದೀಪಗಳ ಆರತಿಯನ್ನು ಮಾಡಬೇಕು. ಹಾಗೆ ಹಾಲಿನ ಅರ್ಘ್ಯವನ್ನು ನೀಡಿ ಬಿಳಿ ಹೂಗಳಿಂದ ಚಂದ್ರನನ್ನು ಪೂಜಿಸೋದ್ರ ಮೂಲಕ ಹಾಗೆ ಮೊಸರನ್ನವನ್ನು ನೈವೇದ್ಯ ಮಾಡಿ ಚಂದ್ರನಿಗೆ ನೀವು ಮನೆಯವರೆಲ್ಲರೂ ರಾತ್ರಿ ಊಟ ಮಾಡುವುದಕ್ಕಿಂತ ಮೊದಲು ಅದನ್ನು ಪ್ರಸಾದವಾಗಿ ಸ್ವೀಕರಿಸ್ರಿ. ನಿಮ್ಮ ಮನಸ್ಸು ಶಾಂತವಾಗೋದ್ರ ಜೊತೆಗೆ ನಿಮ್ಮ ದೇಹವೂ ಶಾಂತವಾಗುತ್ತೆ. ಹಾಗೆ ಮನಸ್ಸಿನ ಆಲೋಚನೆಗಳು ಸ್ಥಿರವಾಗ್ತವೆ. ಯಾಕಂದರೆ ಚಂದ್ರ ಮನಸ್ಸು ಕಾರಕ. ಹಾಗಾಗಿ ಚಂದ್ರನನ್ನು ಪೂಜಿಸೋದ್ರಿಂದ ನಿಮ್ಮ ಮಾನಸಿಕ ಒತ್ತಡಗಳು ದೂರವಾಗ್ತವೆ, ಖಿನ್ನತೆ ದೂರವಾಗುತ್ತೆ, ಮನಸ್ಸಿನಲ್ಲಿ ಸಮತೋಲನ ಉಂಟಾಗತ್ತೆ. ಹಾಗೆ ಕುಟುಂಬದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಾವೆಲ್ಲರೂ ಚಂದ್ರನಲ್ಲಿ ಈಗ ಬಾಬಾರವರ ರೂಪವನ್ನು ನೋಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಗುರುವು ಚಂದ್ರ ಮತ್ತು ಸೂರ್ಯರ ರೂಪದಲ್ಲಿ ಬಂದು ನಿಮಗೆ ನಾನು ಯಾವಾಗಲೂ ಆಶೀರ್ವಾದ ಮಾಡ್ತೀನಿ ಅನ್ನೋ ಭರವಸೆಯನ್ನು ನಾವು ಈ ರೀತಿಯಾಗಿ ಸಚೇತವಾಗಿ ನೋಡ್ತಾ ಇದ್ದೀವಲ್ವ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಈ ದಿನ ಸಿಗುತ್ತೆ. ಹಾಗೆ ನಿಮ್ಮ ಎಲ್ಲರ ಊರಲ್ಲೂ ಬಾಬಾರವರ ದೇವಸ್ಥಾನ ಹತ್ತಿರವಿದೆ, ಹೋಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋರು ಖಂಡಿತವಾಗಿಯೂ ಬಾಬಾರವರಿಗೆ ಇವತ್ತಿನ ದಿನ ಈ ತೆಂಗಿನಕಾಯಿಗಳನ್ನು ಅರ್ಪಿಸಿ ಬನ್ನಿರಿ ಸ್ನೇಹಿತರೆ. ದುನಿ ಇದೆ ಅಂದರೆ ಅಲ್ಲಿ ತುಪ್ಪದಲ್ಲಿ ದುನಿಯನ್ನು ಬಾಬಾರವರ ಮಂದಿರದಲ್ಲಿ ಉರಿಸ್ತಾರೆ ಅಂದರೆ ಒಂದು ತೆಂಗಿನಕಾಯಿ ಹಾಗೆ ತುಪ್ಪವನ್ನು ತಗೊಂಡು ಹೋಗಿ ಅದನ್ನು ಸಂಕಲ್ಪಪೂರ್ವಕವಾಗಿ ನೀವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ನಿಮ್ಮ ಮನಸ್ಸಿನ ಯಾವುದೇ ಇಚ್ಛೆ ಆಗಿರಲಿ ಅದನ್ನು ಪೂರ್ಣಗೊಳಿಸು ತಂದೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದುನಿಗೆ ಅರ್ಪಿಸಿ ಬನ್ನಿರಿ ಸ್ನೇಹಿತರೆ. ನಿಮ್ಮ ಊರಲ್ಲಿ ಬಾಬಾರವರ ಮಂದಿರ ಇದೆ, ಆದರೆ ದುನಿಯನ್ನು ಉರಿಸಲ್ಲ ಅನ್ನೋರು ನೀವು 2 ತೆಂಗಿನಕಾಯಿಯನ್ನು ತಗೊಂಡು, ಸಿಪ್ಪೆ ಇರೋದಾದರೂ ಪರವಾಗಿಲ್ಲ, ಸಿಪ್ಪೆ ಇಲ್ಲದಾದರೂ ಪರವಾಗಿಲ್ಲ, ತಗೊಂಡೋಗಿ ನೀವು ಏನಾದರೂ ಸಂಕಲ್ಪ ಮಾಡಿಕೊಂಡು ಒಂದು ಇಚ್ಛೆಯನ್ನು ಇಟ್ಟು ಈಡೇರಿಸು ತಂದೆ ಗುರುವೇ, ನನ್ನ ಎಲ್ಲ ದೋಷಗಳನ್ನು ನಿವಾರಣೆ ಮಾಡು, ನಾನು ಒಂದು ಕೆಲಸದ ಹುಡುಕಾಟದಲ್ಲಿದ್ದೀನಿ, ನನಗೆ ಮದುವೆ ವಿಳಂಬವಾಗ್ತಾ ಇದೆ, ಇಲ್ಲವೇ ನನಗೆ ಮಕ್ಕಳಾಗೋದ್ರಲ್ಲಿ ಏನಾದರೂ ದೋಷ ಇದ್ದರೆ ಅದನ್ನು ಪರಿಹಾರ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಬಾಬಾರವರ ಮಂದಿರಕ್ಕೆ ಕೊಟ್ಟು ಬನ್ನಿರಿ ಸ್ನೇಹಿತರೆ. ಒಡಿಸೋದು ಬೇಡ, ಹಾಗೆ ಕೊಟ್ಟು ಬನ್ನಿರಿ. ನಾನು ಬಾಬಾರವರ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಇವತ್ತು 9 ಸಾರಿ ಹೇಳ್ಕೊಳ್ರಿ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗುತ್ತೆ, ನಿಮ್ಮ ಪ್ರಾರ್ಥನೆ ಫಲಿಸುತ್ತೆ. ಯಾವ ಇಚ್ಛೆಯೇ ಆಗಿರಲಿ ಈ ಪ್ರಾರ್ಥನೆಯನ್ನು ನೀವು 9 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನದ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಆ ಪ್ರಾರ್ಥನೆಯನ್ನು ನಾನು ಇಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಶಾಂತ ಚಿತ್ತನೆ ಮಹಾಪ್ರಾಜ್ಞನೆ ಸಾಯಿನಾಥ ದಯಾಗನ, ದಯಾ ಸಿಂಧೋ ಕರುಣಾಸಾಗರ ನೀನು ಎಂದೂ ಶಾಶ್ವತ, ಜಾತಿ ಗೋತ್ರ ಕತೀತ ಸಿದ್ಧನೆ ಯೋಗಿರಾಜನೇ ಪಾವನ, ಪಾಹಿ ಪಾಹಿ ಸಂತರ ರಸನೆ ಸಾಯಿನಾಥನೇ ವಂದನಂ. ಜ್ಞಾನ ಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ ಪರಮಹಂಸನೇ ಭಕುತ ವಂದ್ಯನೇ ಶರಣಜನ ಪರಿಪಾಲಕ ಸೃಷ್ಟಿಕರ್ತನೇ ಬ್ರಹ್ಮರೂಪನೇ ವಿಷ್ಣುರೂಪಿಯೇ ಶಾಶ್ವತ ಮೂರು ಜಗದ ಲಯಕ್ಕೆ ಕಾರಣ ಶಿರಡಿ ಗ್ರಾಮದಿ ವಾಸನೆ ಎಲ್ಲ ತಿಳಿದವ ಬಕುತ ವಂದ್ಯನೇ ಸಾಯಿನಾಥ ನಮೋಸ್ತುತೆ. ನೀವು ಇಲ್ಲದ ತಾಣ ಉಂಟೆ ಭುವಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೆ ನಾ ಸಂತತ. ಪರಮಪುರುಷನೇ ಪಾಪದೂರನೇ ಕರುಣಿಸೆನಗೆ ಸಂತಸ. ನೀನು ಗೋವು ಕರುವು ನಾನು ಪಾಲಿಸು ನೀ ನನ್ನನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನು. ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ. ಅಷ್ಟಕವ ಪಠಿಸಿದವರಿಗೆ ಕಷ್ಟವಾ ಕಳೆಯೋ ಶ್ರೀ ಗುರುನಾಥನೇ. ಪ್ರಾರ್ಥನಾಷ್ಟಕವನ್ನು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಪ್ರಾರ್ಥನಾಷ್ಟಕವನ್ನು ನಾನು 1 ನಿಮಿಷದ ವಿಡಿಯೋವನ್ನಾಗಿ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಬರೆದಿದ್ದೀನಿ, ಬೇಕಾದರೆ ನೀವು ಕಲಿತು ಹೇಳ್ಕೊಳ್ಬಹುದು. ಒಂದು ಬಾಬಾರವರ ಎದುರಿಗೆ ಕುಳಿತು 9 ಬಾರಿ ನಿಮ್ಮ ಮನಸ್ಸಿನ ಸಂಕಲ್ಪ ಇಚ್ಛೆಯನ್ನು ಇಟ್ಟು
5 ಹುಣ್ಣಿಮೆ ಇಲ್ಲ 11 ಹುಣ್ಣಿಮೆ, 9 ಹುಣ್ಣಿಮೆಯವರೆಗೂ ಈ ಪ್ರಾರ್ಥನಾಷ್ಟಕವನ್ನ ದಿನನಿತ್ಯ ನೀವು 9 ಬಾರಿ ಹೇಳ್ಕೋಬೇಕು ಸ್ನೇಹಿತರೆ. ಅಷ್ಟರೊಳಗೆ ನಿಮ್ಮ ಇಚ್ಛೆ ಈಡೇರೇ ಈಡೇರುತ್ತೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆ ನಿಮ್ಮಲ್ಲಿದ್ರೆ ವಿಶ್ವಾಸವಾಗಿ ಆ ಸಾಯಿಬಾಬಾ ಖಂಡಿತ ನೆರವೇರಿಸ್ತಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಈ ಪ್ರಾರ್ಥನಾಷ್ಟಕವನ್ನ ಇಂದಿನಿಂದ ಹೇಳ್ಕೊಳ್ಳೋದನ್ನ ಶುರು ಮಾಡಿ, ಒಳ್ಳೇದಾಗತ್ತೆ. ಈ ಪ್ರಾರ್ಥನಾಷ್ಟಕವನ್ನ ಬೆಳಗ್ಗೆ ಪೂಜೆ ಸಮಯದಲ್ಲಿ, ಇಲ್ಲವೇ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಅಂದ್ರೆ 12 ಗಂಟೆ ಸಮಯದಲ್ಲಿ, ಇಲ್ಲವೇ ಸಂಜೆ ಸಮಯದಲ್ಲಿ 6 ಗಂಟೆಗೆ, ಇಲ್ಲ ಅಂದ್ರೆ ರಾತ್ರಿ ಮಲಗುವ ಸಮಯದಲ್ಲಿ ಹೇಳ್ಕೋಬಹುದು ಸ್ನೇಹಿತರೆ. ಈ 4 ಸಮಯದಲ್ಲಿ ಶಿರ್ಡಿಯಲ್ಲಿ ಬಾಬಾರವರಿಗೆ ಆರತಿ ನಡೆಯುವ ಸಮಯವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ನಿಷ್ಠೆಯಿಂದ, ಭಕ್ತಿಯಿಂದ, ನಿಷ್ಕಲ್ಮಶವಾದ ಭಾವದಿಂದ ಪ್ರಾರ್ಥನೆಯನ್ನ ಇಟ್ಟು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಡ್ರಿ. ನಿಮ್ಮ ಇಚ್ಛೆ ಖಂಡಿತವಾಗಿ ಬಾಬಾ ಈಡೇರಿಸ್ತಾರೆ. ಆದರೆ ನಂಬಿಕೆ ದೃಢವಾಗಿರ್ಬೇಕಷ್ಟೇ. ನಿಮ್ಮ ವಿಶ್ವಾಸ ಎಷ್ಟು ಅಚಲವಾಗಿರ್ಬೇಕು ಅಂದ್ರೆ, ಬಾಬಾರವರು ನನ್ನ ಕೋರಿಕೆಯನ್ನು ಈಡೇರಿಸೇ ಈಡೇರಿಸ್ತಾರೆ, ನನ್ನ ಗುರು ನನ್ನ ಕೈ ಬಿಡೋದಿಲ್ಲ ಅನ್ನುವ ನಂಬಿಕೆಯೊಂದಿಗೆ ಈ ಪ್ರಾರ್ಥನಾಷ್ಟಕವನ್ನು ದಿನನಿತ್ಯ ಈ 4 ಸಮಯಗಳಲ್ಲಿ ನಿಮಗೆ ಯಾವ ಸಮಯ ಅನುಕೂಲವೋ ಆ ಸಮಯದಲ್ಲಿ ನೀವು ದಿನನಿತ್ಯ 9 ಬಾರಿ ಹೇಳ್ಕೊಡ್ರಿ ಸ್ನೇಹಿತರೆ, ಮುಂದಿನ ಹುಣ್ಣಿಮೆಯವರೆಗೂ. ಅಷ್ಟರೊಳಗೆ ನಿಮ್ಮ ಇಚ್ಛೆ ಈಡೇರ್ತು ಅಂದ್ರೆ ಮತ್ತೆ ನೀವು ಬೇರೆ ಒಂದು ಇಚ್ಛೆಯನ್ನು ಇಟ್ಟು ಮತ್ತೆ ನೀವು ಇದನ್ನ ಮುಂದುವರಿಸಬಹುದು ಸ್ನೇಹಿತರೆ. ಇದೇ ರೀತಿ ಪ್ರತಿ ಹುಣ್ಣಿಮೆಯಿಂದ ಪ್ರತಿ ಹುಣ್ಣಿಮೆಗೆ ಈ ಪ್ರಾರ್ಥನಾಷ್ಟಕವನ್ನ 9 ಬಾರಿ ದಿನನಿತ್ಯ ಹೇಳ್ಕೋಬೇಕು. ರಾತ್ರಿ ಸಮಯದಲ್ಲಿ 10 ಗಂಟೆಗೆ ಹೇಳ್ಕೋಬೇಕು ಸ್ನೇಹಿತರೆ. ಯಾಕಂದ್ರೆ ಶಿರಡಿಯಲ್ಲಿ 10 ಗಂಟೆಗೆ ಬಾಬಾರವರಿಗೆ ಶೇಜಾರತಿ ನಡೆಯುತ್ತೆ. ಹಾಗೆ ಸ್ನೇಹಿತರೆ, ಈ ಹುಣ್ಣಿಮೆಗೆ ನೀವು ಬಾಬಾರವರಿಗೆ ಅಭಿಷೇಕ ಮಾಡಿಸ್ಬೋದು. ಹಾಗೆ ಗುಲಾಬಿ ಹೂಗಳನ್ನಂತೂ ಕೊಟ್ಟು ಬರ್ರಿ ಸ್ನೇಹಿತರೆ. ಯಾಕಂದ್ರೆ ಬಾಬಾರವರಿಗೆ ಗುಲಾಬಿ ಹೂಗಳಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ.
ಈ ದಿನ ನೀವು ಕೊಡೋದ್ರಿಂದ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಹಾಗೆ ಮಹಾಲಕ್ಷ್ಮೀ ನಾರಾಯಣರ ಕೃಪೆ ಆಶೀರ್ವಾದವು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ನೀವು ಸಾಯಿ ನಾಮವನ್ನು ಬರೀಲಿಕ್ಕೆ ಕೂಡ ಶುರು ಮಾಡ್ಬೋದು. ಹಾಗೆ ಯಾವುದಾದ್ರೂ ಸಂಕಲ್ಪಪೂರ್ವಕವಾಗಿ ಬಾಬಾರವರ ದೀಪ ಆರಾಧನೆಯನ್ನು, ಹಾಗೆ ನಿಮಗೆ ಯಾವುದೋ ಒಂದು ಇಚ್ಛೆ ಈಡೇರಬೇಕಾಗಿದೆ, ಆ ಇಚ್ಛೆ ಈಡೇರಿಕೆಗೋಸ್ಕರ ನೀವು 9 ದೀಪಗಳ ಆರಾಧನೆಯನ್ನು ಬೆಳಗಿಸುವ ಸಂಕಲ್ಪವನ್ನು ಮಾಡಿ 9 ದೀಪಗಳ ಆರತಿಯನ್ನು ಮಾಡುವುದನ್ನು ಶುರು ಮಾಡ್ಬೋದು ಸ್ನೇಹಿತರೆ.
ಹಾಗೆ ಈ ದಿನ ನೀವು ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ಕೂಡ ದಾನವನ್ನು ಮಾಡ್ಬೋದು. ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿ ದೋಷಗಳು ದೂರವಾಗೋದ್ರ ಜೊತೆಗೆ ನಿಮಗೆ ಅನೇಕ ರೀತಿಯಲ್ಲಿ ರಕ್ಷಣೆ ಸಿಗುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಕೂಡ ಕೈಗೂಡ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಮಾಡ್ರಿ ಮಾಡ್ರಿ, ವಿಶ್ವಾಸವಾಗಿ ಗುರು ಅದನ್ನು ಬದಲಾಯಿಸ್ತಾರೆ. ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ನೀವು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿ ಯಾವುದೇ ಇಚ್ಛೆಯನ್ನು ಅವರ ಪಾದಗಳಲ್ಲಿ ಅರ್ಪಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಅಪನಂಬಿಕೆಯನ್ನು ಪಡಬೇಡ್ರಿ. ದೃಢವಾದ ನಂಬಿಕೆಯಿಂದ ಇರ್ರಿ. ಅದೇ ವಿಶ್ವಾಸವಾಗಿ ಬದಲಿಸಿ ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಬಾಬಾ. ಹಾಗೆ ಒಳ್ಳೆಯದನ್ನೇ ಆಲೋಚಿಸಿರಿ, ಒಳ್ಳೆಯದನ್ನೇ ಮಾಡಿರಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿರಿ, ಒಳ್ಳೆಯ ದಾರಿಯ ಆಯ್ಕೆಗಳನ್ನು ಮಾಡಿಕೊಳ್ಳ್ರಿ. ಕರ್ಮ ಒಳ್ಳೆಯದಿದ್ದರೆ ಅದಕ್ಕೆ ಸಿಗುವ ಫಲಗಳು ಕೂಡ ಒಳ್ಳೆಯದಾಗಿರ್ತವೆ. ನಮಸ್ತೆ ಸ್ನೇಹಿತರೆ. ವಿಚಾರ, ಈ ಮಾಹಿತಿ, ಈ ಸರಳ ಪರಿಹಾರಗಳು ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.